ಬೆಳಗಾವಿ ನಗರದ ಕಣಬರಗಿಯಲ್ಲಿ ಯುವಕನ ಮೇಲೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾಕು ಎರೆದಿದ್ದಂತ ಆರೋಪಿ ನಾಗರಾಜ್ ಶ್ರೀಗಿಹಳ್ಳಿ ಮನೆ ಧ್ವಂಸಕ್ಕೆ ಪ್ರಯತ್ನವನ್ನ ಪಡಲಾಗಿದೆ. ಬೆಳಗಾವಿ ನಗರದ ಕಣಬರಗಿಯಲ್ಲಿ ಯುವಕನ ಮೇಲೆ ಚಾಕು ಇರಿತ ಪ್ರಕರಣ, ಚಾಕು ಎರೆದಿದ್ದಂತ ಆರೋಪಿ ನಾಗರಾಜ್ ಶ್ರೀಗಿಹಳ್ಳಿ ಮನೆಗೆ ಧ್ವಂಸ ಮಾಡೋದಕ್ಕೆ ಹೋಗಿದ್ರಂತೆ. ಹಲ್ಲೆಗೊಳಗಾದ ಮಂಜುನಾಥ್ ಸಂಬಂಧಿಗಳು ಆರೋಪಿ ಮನೆ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಬೆಳಗಾವಿ ತಾಲೂಕಿನ ಕಣಬರಗಿ ವಾರ್ಡ್ನಲ್ಲಿರುವಂತಹ ಆರೋಪಿ ನಾಗರಾಜ್ ಮನೆ ಮನೆಯ ಮುಂದೆ ನಿಲ್ಲಿಸಿದ ಕಾರಿನ ಗಾಜುಗಳು ಪುಡಿ ಪುಡಿಯಾಗಿ ಹೋಗಿದ್ದಾವೆ. ಮನೆಯ ಮೇಲೆ ಕಲ್ಲು ತೂರಾಟ ಹಿನ್ನೆಲೆಯಲ್ಲಿ ಮನೆ ಗಾಜುಗಳಿಗೆ ಹಾನಿಯಾಗಿದೆ. ಸ್ಥಳಕ್ಕೆ ಮಾರ್ಕೆಟ್ ಎಸಿಪಿ ಸತ್ಯನಾಯಕ್, ಸಿಪಿಐ ಖಾಲಿ ಮಿರ್ಚಿ ಭೇಟಿ ಕೊಟ್ಟಿದ್ದಾರೆ. ಆರೋಪಿಯ ಪತ್ತೆಗೆ ಬಲೆ ಬೀಸಿರೋ ಮಾಳಮಾರುತಿ ಪೊಲೀಸರು. ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಳಗಾವಿ ನಗರದ ಕಲಬುರಗಿಯಲ್ಲಿ ಯುವಕನ ಮೇಲೆ ಚಾಕು ಎರಿತ ಆಗಿತ್ತಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು. ಚಾಕು ಎರೆದಿದ್ದಂಥ ಆರೋಪಿ ನಾಗರಾಜ್ ಶ್ರೀಗಿಹಳ್ಳಿ ಅನ್ನೋ ಆರೋಪಿಯ ಮನೆಯ ಧ್ವಂಸಕ್ಕೆ ಹೋಗಿದ್ದಾರೆ, ಪ್ರಯತ್ನ ಪಟ್ಟಿದ್ದಾರೆ. ಹಲ್ಲೆಗೊಳಗಾದಂಥ ಮಂಜುನಾಥ್ ಸಂಬಂಧಿಗಳು ಆ ಆರೋಪಿ ನಾಗರಾಜ್ ಶ್ರೀಗಿಹಳ್ಳಿ ಮನೆಗೆ ಹೋಗಿ ದಾಳಿ ಮಾಡಿಬಿಟ್ಟಿದ್ದಾರೆ. ಮನೆಯ ಮುಂದೆ ನಿಲ್ಲಿಸಿದ್ದಂಥ ಕಾರಿನ ಗಾಜುಗಳನ್ನು ಪುಡಿ ಪುಡಿ ಮಾಡಿದ್ದಾರೆ. ಜೊತೆಗೆ ಮನೆಯ ಮೇಲೂ ಕೂಡ ಕಲ್ಲು ತೂರಾಟವನ್ನು ನಡೆಸಿದ್ದಾರೆ. ಆಕ್ರೋಶ ಸಿಟ್ಟದು. ಸ್ಥಳಕ್ಕೆ ಮಾರ್ಕೆಟ್ ಎಸಿಪಿ ಸತ್ಯನಾಯಕ್, ಸಿಪಿಐ ಕಾಲಿಮಿರ್ಚಿ ಭೇಟಿ ಕೊಟ್ಟಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೆಳಗಾವಿ ರಿಪೋರ್ಟರ್ ರಾಜೇಶ್ ಹುಗಾರ್. ರಾಜೇಶ್, ಅಂದ್ರೆ ಈಗ ಒಂದ್ ಕಡೆ ಆ ವ್ಯಕ್ತಿಯ ಮೇಲೆ ಚಾಕು ಇರಿತ ಆಗಿರೋದು, ಅದೇ ಸೇಡಿನಿಂದ ಅದೇ ದ್ವೇಷದಿಂದ ಹೋಗಿ ಆರೋಪಿ ಮನೆ ಮೇಲೆ ದಾಳಿಯನ್ನ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವಾಗ ಆಗಿರುವಂತ ಘಟನೆ ಇದು?
ಎಸ್ ರಾಮ್, ಏನಂತಂದ್ರೆ ನಿನ್ನೆ ಆ ಘಟನೆ ಆಗಿರ್ತಕ್ಕಂಥದ್ದು ಬೆಳಗಾವಿ ತಾಲೂಕಿನ ಕಣಬರ್ಗಿ ಗ್ರಾಮದಲ್ಲಿ ಏನು ಮಂಜುನಾಥ ನಿಂಗಪ್ಪ ಕೆಂಪ ಅನ್ನೋ ವ್ಯಕ್ತಿಯ ಮೇಲೆ ಏನಂದ್ರೆ ಗಂಭೀರವಾಗಿ ಚಾಕು ಇರ್ತಾ ಇರ್ತಕ್ಕಂಥದ್ದು. ಏನು ಮಂಜುನಾಥನ ಏನು ತಂಗಿಯ ಮದುವೆ ಹಿನ್ನೆಲೆಯಲ್ಲಿ ಏನು ಒಂದು ಬೈಕ್ ನಿಲ್ಲಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಗುಂಪುಗಳ ನಡುವೆ ಒಂದು ವಾಗ್ವಾದ ಇರುತ್ತೆ. ಅಲ್ಲಿ ನಂತರ ಸ್ಥಳೀಯರು ಏನಂತಂದ್ರೆ ಅದನ್ನ ಜಗಳವನ್ನ ಬಗೆಹರಿಸಿ ಕಳಿಸಿರ್ತಾರೆ. ಮಾರನೇ ದಿನ ಇವತ್ತು ಬೆಳಗ್ಗೆ ಏಕಾಏಕಿ ಮತ್ತೊಂದು ಗುಂಪಿನ ಯುವಕರು ಬಂದು ಮಂಜುನಾಥನ ಮೇಲೆ ಏನು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಪರಿಹಾರ ಪರಾರಿಯಾಗಿದ್ದಾರೆ. ಅಲ್ಲದೆ ಈಗ ಮತ್ತೆ ಏನಂತಂದ್ರೆ ಮಂಜುನಾಥನ ಕಡೆಯವರು ಏನು ಯಾರು ಹಲ್ಲೆಯನ್ನ ನಡೆಸಿರ್ತಾರೆ ಅವರ ಮನೆಗಳಿಗೆ ಹೋಗಿ ಏನು ಏನು ಮನೆಯನ್ನ ಧ್ವಂಸ ಮಾಡಿರ್ತಕ್ಕಂಥದ್ದು, ಕಾರು ಹಾಗೂ ಬೈಕ್ಗಳನ್ನ ನಾಶ ಮಾಡಿದ್ದಾರೆ, ಮನೆಗಳಿಗೆ ಕಲ್ಲನ್ನ ತೂರಿ ಸಾಕಷ್ಟು ಹಾನಿ ಪ್ರಮಾಣದ ಹಾನಿಯನ್ನು ಕೂಡ ಮಾಡಿದ್ದಾರೆ. ಈಗಾಗಲೇ ಈ ಕುರಿತಂತೆ ಪ್ರಕರಣ ಕೂಡ ದಾಖಲಾಗಿದ್ದು, ಆರೋಪಿಗಳು ಯಾರು ಹಲ್ಲೆ ಏನು ಮನೆಯನ್ನ ಧ್ವಂಸ ಮಾಡಿದ್ದಾರೆ ಅವರನ್ನ ಅವರ ಪತ್ತೆಗಾಗಿ ಕೂಡ ಪೊಲೀಸರು ಒಂದು ರೀತಿಯಲ್ಲಿ ಈಗ ಹುಡುಕಾಟ ಶುರು ಮಾಡಿದ್ದಾರೆ. ಈಗಾಗಲೇ ಈ ಸಂಬಂಧಪಟ್ಟಂತೆ ಮಾಳಮಾರುತಿ ಪೊಲೀಸ್ ಸ್ಟೇಷನ್ ಕೂಡ ಪ್ರಕರಣ ದಾಖಲಾಗಿದೆ Ram.
Okay okay thank you Rajesh ತಮ್ಮೆಲ್ಲ ಮಾಹಿತಿಗಾಗಿ.